Praise lord. ಕರ್ತನಾದ ಯೇಸು ನಾಮದಲ್ಲಿ ಪುನರಾವರ್ತಿ ನಿಮ್ಮೆಲ್ಲರನ್ನ ದೇವರ ವಾಕ್ಯ ಧ್ಯಾನಕ್ಕೋಸ್ಕರ ಸ್ವಾಗತವನ್ನು ಮಾಡುವಂಥವರಾಗಿದ್ದೇವೆ. ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಿರೀಕ್ಷೆಯನ್ನು ಕಳೆದುಕೊಳ್ಳಬೇಡ್ರಿ, ನಿರೀಕ್ಷೆಯನ್ನು ಕಳೆದುಕೊಳ್ಳಬೇಡ್ರಿ. Don't lose hope. ನಿರೀಕ್ಷೆಯನ್ನು ಕಳೆದುಕೊಳ್ಳಬೇಡ್ರಿ. ಹಾಲೆಲೂಯ. ನೋಡಿ, ಈ ನಿರೀಕ್ಷೆ ಅನ್ನೋದು ಬಹಳ ಬಹಳ ಮುಖ್ಯವಾಗಿರುವಂಥದ್ದು. ಪ್ರತಿಯೊಬ್ಬರ ಜೀವಿತದಲ್ಲೂ ಈ ನಿರೀಕ್ಷೆ ಅನ್ನೋದು ಬಹಳ ಬಹಳ ಮುಖ್ಯವಾಗಿರುವಂಥದ್ದು. ಈ ನಿರೀಕ್ಷೆನೇ ಇಲ್ಲ ಅಂತ ಹೇಳಿದ್ರೆ ಮನುಷ್ಯ ಯಾವುದ್ಯಾವುದೋ ರೀತಿಯಲ್ಲಿ ಜೀವಿಸಬೇಕಾಗತ್ತೆ ಅವನು. ಅಂದರೆ ಯಾವುದೇ ರೀತಿಯಾದ ನಿರೀಕ್ಷೆ ಇಲ್ಲ ಅಂತ ಹೇಳಬೇಕಾದ್ರೆ ಅವನು ನಿರೀಕ್ಷಾಹೀನನಾಗಿ ಅವನು ಬದುಕ್ತಾನೆ. ಆದರೆ ದೇವರ ವಾಕ್ಯ ಹೇಳುವಂಥದ್ದಾಗಿದೆ, ನಾವು ಯಾವುದೇ ಕಾರಣಕ್ಕೂ ನಮ್ಮ ನಿರೀಕ್ಷೆಯನ್ನು ನಾವು ಕಳೆದುಕೊಳ್ಬಾರ್ದು ಅಂತೇಳಿ. ಈ ವಾಕ್ಯ ಸಂದೇಶದಲ್ಲಿ ಕೆಲವು ಭಾಗಗಳಿರುವಂಥದ್ದಾಗಿದೆ. ಒಂದು ಅಥವಾ ಎರಡು ಭಾಗಗಳಾಗಿ ಈ ವಾಕ್ಯ ಸಂದೇಶವನ್ನು ನಾವು ವಿಭಾಗ ಮಾಡಿ ನಾವು ಸಂದೇಶವನ್ನು ಹೇಳಲು ಬಯಸುವಂಥವರಾಗಿದ್ದೇವೆ. ಮೊದಲದಾಗಿ ನೋಡಬೇಕಾದ್ರೆ, ನಮ್ಮ ಜೀವನ ಯಾವಾಗಲೂ ಸುಲಭವಾಗಿರುತ್ತದೆ, ಈಸಿ ಈಸಿಯಾಗಿರ್ತದೆ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬಾರ್ದು. ಎಲ್ಲ ಈಸಿ ಈಸಿಯಾಗಿರುತ್ತೆ, ಯಾವಾಗಲೂ ಸುಲಭ ಆಗಿರುತ್ತೆ ಲೈಫ್ ಅಂತೇಳಿ ನಾವು ಅಂದ್ಕೊಳ್ಳೋದಕ್ಕೆ ಹೋಗಬಾರ್ದು. ಎರಡನೇದಾಗಿ ನೋಡಬೇಕಾದ್ರೆ, ಈ ನಿರೀಕ್ಷೆ ಅನ್ನೋದು ಈ ಕ್ರೈಸ್ತಿಯ ಜೀವಿತದಲ್ಲಿ, ಕ್ರಿಸ್ತಿಯ ಜೀವಿತದಲ್ಲಿ ಬಹಳ ಬಹಳ ಮುಖ್ಯವಾದಂಥ ಭಾಗವಾಗಿರುವಂಥದ್ದಾಗಿದೆ. ಮತ್ತು ಈ ನಿರೀಕ್ಷೆಯ ಈ ಪ್ರಾಮುಖ್ಯತೆ ಏನು, ನಿರೀಕ್ಷೆ ಏನಕ್ಕೆ ಬೇಕಾಗಿದೆ ಅನ್ನೋದು ಸಹ ಬಹಳ ಮುಖ್ಯ. ಮತ್ತು ಈ ನಿರೀಕ್ಷೆಗಳ ಮತ್ತು ಹತಾಶೆಗಳ ಪರಿಸ್ಥಿತಿಯಲ್ಲಿ ದೇವರು ಏನೆಲ್ಲ ಕಾರ್ಯಗಳನ್ನ ಮಾಡ್ತಾರೆ, ಯಾವ ರೀತಿಯಾಗಿ ದೇವರು ಈ ನಿರೀಕ್ಷೆ ಇಲ್ಲದ ಹತಾಶ ಪರಿಸ್ಥಿತಿಗಳನ್ನು ದೇವರು ಹೇಗೆ ಬದಲಾಯಿಸ್ತಾನೆ, ಅದನ್ನು ಸಹ ನಿಮ್ಮೊಂದಿಗೆ ಹಂಚಿಕೊಳ್ತೇವೆ. ಮತ್ತು ನಮ್ಮ ನಿರೀಕ್ಷೆ ಇಲ್ಲದ ಪರಿಸ್ಥಿತಿಯಲ್ಲೂ ನಾವು ನಿರೀಕ್ಷೆಯಿಲ್ಲದಕ್ಕೆ ಆಧಾರ ಏನು ಅಂದರೆ, ಏನು ನಿಮಗೆ ಭರವಸೆ ಇರುವಂಥದ್ದಾಗಿದೆ. ನಿರೀಕ್ಷೆ ಇಲ್ಲದಂಥ ಪರಿಸ್ಥಿತಿ ಇತ್ತು ಅಂತ ಹೇಳಿದ್ರು ಈ ನಿರೀಕ್ಷೆಯುಳ್ಳಾಗಿರೋದಕ್ಕೆ ಏನು ಆಧಾರ, ಯಾವುದು ಭರವಸೆ, ಅದನ್ನು ಸಹ ನಾವು ಧ್ಯಾನ ಮಾಡೋದಕ್ಕೆ ಹೋಗೋಣ. ಮತ್ತು ನಿರೀಕ್ಷೆ ಇಲ್ಲದ ಪರಿಸ್ಥಿತಿಯಲ್ಲಿ ಇದರ ಮಧ್ಯೆ ನಾನು ಮತ್ತು ನೀನು, ಏನು ಮಾಡ್ತೇವೆ, ಏನು ಮಾಡ್ತೇವೆ? ಈ ಎಲ್ಲ ಭಾಗಗಳನ್ನು ನಾವು ಒಂದೊಂದಾಗಿ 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 ನಾವು ದೇವರ ವಾಕ್ಯದ ಆಧಾರದಲ್ಲಿ ನಾವು ವಿವರಿಸ್ತಾ ಹೋಗ್ತೇವೆ. ಪ್ರಿಯ ಸಹೋದರ ಸಹೋದರಿಯರೇ, ನಾವು ನೋಡ್ತೇವೆ, ಜೀವನ ಯಾವಾಗಲೂ ಸುಲಭ ಆಗಿರೋದಿಲ್ಲ. ಎಲ್ಲರೂ ಸಹ ಜೀವನದಲ್ಲಿ ಪ್ರಯಾಣವನ್ನು ಮಾಡುವಾಗ, ಅಂದರೆ ಲೈಫ್ ಜರ್ನಿ ಮಾಡುವಾಗ ಅನೇಕ ಕನಸುಗಳಿರುತ್ತೆ, ಗುರಿಗಳಿರುವಂಥದ್ದಾಗಿದೆ, ಆಕಾಂಕ್ಷೆಗಳಿರುವಂಥದ್ದಾಗಿದೆ. ಒಂದು ನಿರೀಕ್ಷೆಯನ್ನು ಇಟ್ಟುಕೊಂಡೇ ಪ್ರಾರಂಭ ಮಾಡ್ತಾರೆ ಮತ್ತು ಉತ್ಸಾಹದಿಂದಲೇ ಅದನ್ನು ಶುರು ಮಾಡ್ತಾರೆ. ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕಾಗಿದೆ, ನಾವೇನನ್ನ ಬಯಸ್ತೇವೆ, ಇವೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಪ್ಲ್ಯಾನ್ ಖಂಡಿತ ಹಾಕ್ಕೊಳ್ತಾರೆ, ಪ್ಲ್ಯಾನನ್ನು ಹಾಕ್ಕೊಂಡು ಮುಂದೆ ಹೋಗ್ತಾರೆ. ಆದರೆ ಈ ಜರ್ನಿನಲ್ಲಿ, ಈ ಪ್ರಯಾಣದಲ್ಲಿ, ಈ ಕಾರ್ಯಗಳನ್ನು ಮಾಡುವಾಗ ಎಲ್ಲೋ ವಾತಾವರಣ ಏನಾಗುತ್ತೆ, ಸಿಚುಯೇಷನ್ ಏನಾಗುತ್ತೆ, ಇದು ವ್ಯತಿರಿಕ್ತವಾಗುವಂಥದ್ದಾಗಿರ್ಬೋದು, ಬದಲಾಯಿಸುವಂಥದ್ದಾಗಿರ್ಬೋದು, ಬದಲಾವಣೆ ಆಗಿರ್ಬೋದು. ಈ ರೀತಿ ಬದಲಾವಣೆ ಆಗುವಾಗ ಅನಿರೀಕ್ಷಿತವಾದ ಸಂಗತಿಗಳು, ಅನಿರೀಕ್ಷಿತವಾದ ಘಟನೆಗಳು ಜರುಗುವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಜೀವನ ಸುಲಭ ಆಗಿರೋದಿಲ್ಲ, ಸುಲಭ ಆಗಿರೋದಿಲ್ಲ. ನೋಡಿ, ಏನೋ ಸ್ಟೋರಿ ಬುಕ್ ಥರ ಎಲ್ಲ ಏನೋ ಎಲ್ಲ ಈಸಿಯಾಗಿರುತ್ತೆ ಅಂತೇಳಿ ತಿಳ್ಕೊಳ್ಬೇಡ್ರಿ. ಈಸಿಯಾಗಿರೋದಕ್ಕೆ ಸಾಧ್ಯ ಇಲ್ಲ, ಸರಳ ಆಗಿರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಾಲೆಲೂಯ. ಸೊ ಈ ಜರ್ನಿನಲ್ಲಿ, ಮನುಷ್ಯನ ಪ್ರಯಾಣದಲ್ಲಿ, ಜೀವಿತದ ಪ್ರಯಾಣದಲ್ಲಿ ಅನಿರೀಕ್ಷಿತವಾದ ಸವಾಲುಗಳು ಬರುವಂಥದ್ದಾಗಿದೆ, ಕಷ್ಟಗಳು ಬರುವಂಥದ್ದಾಗಿದೆ, ಮತ್ತು ಮಾರ್ಗಗಳಲ್ಲಿ ಏನು ಅಂತ ಹೇಳಿದ್ರೆ ವ್ಯತ್ಯಾಸ ಉಂಟಾಗುವಂಥದ್ದಾಗಿದೆ. ಇಂಥ ಸಮಯವನ್ನು ನೋಡುವಾಗ, ಇಂಥ ಸನ್ನಿವೇಶಗಳನ್ನು ನೋಡುವಾಗ ಹಾಕ್ಕೊಂಡಿರುವಂಥ ಗುರಿ ಇರ್ಬೋದು, ಇಲ್ಲ ಕನಸುಗಳಿರ್ಬೋದು, ಇವೆಲ್ಲ ಏನಾಗಿದೆ ಅಂತ ಹೇಳಿದ್ರೆ ಕಣ್ಮರೆ ಆಯ್ತೇನೋ, ಮುಗಿದೋಯ್ತೇನೋ, ನಾಶ ಆಯ್ತೇನೋ ಅಂತೇಳಿ ಅಂದ್ಕೊಳ್ಳೋದುಂಟು. ಆದರೆ ಈ ಅನೇಕರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲ, ಈ ರೀತಿಯ ನಿರೀಕ್ಷೆ ಇನ್ನೇನು ಇಲ್ಲ ಅನ್ನೋ ಮಟ್ಟದಕ್ಕೆ ಹೋಗ್ಬಿಡ್ತಾರೆ. ಅಂದರೆ ನಿರೀಕ್ಷೆನೇ ಇಲ್ಲ ಇನ್ ಲೈಫ್ ಅಂತ ಹೇಳಿದ್ರೆ ನೋ ಹೋಪ್, ನಮಗೆ ನಮ್ಮ ಜೀವಿತಕ್ಕೆ ಇನ್ನು ಯಾವುದೇ ರೀತಿಯಾದಂಥ ನಿರೀಕ್ಷೆ ಇಲ್ಲ ಅನ್ನೋ ಸಿಚುಯೇಷನ್ಗೆ ಇಲ್ಲ ಸನ್ನಿವೇಶಕ್ಕೆ ಹೋಗ್ಬಿಡ್ತಾರೆ, ಇಲ್ಲ ಆ ರೀತಿಯಾಗಿ ತಿಳ್ಕೊಳ್ತಾರೆ. ಹಾಲೆಲೂಯ. ಈ ರೀತಿಯಾಗಿ ಆಲೋಚನೆ ಮಾಡುವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅವರು ಖಂಡಿತವಾಗಿ ಚಿಂತೆಗೆ ಒಳಗಾಗ್ತಾರೆ, ಚಿಂತೆಗೆ ಒಳಗಾಗ್ತಾರೆ. ಸೊ ಯಾಕಂತ ಹೇಳಿದ್ರೆ ಎಕ್ಸ್ಪೆಕ್ಟ್ ಮಾಡದೇ ಇರುವಂಥ ಸಿಚುಯೇಷನ್ಗಳು, ಎಕ್ಸ್ಪೆಕ್ಟ್ ಮಾಡದೇ ಇರುವಂಥ ಸಿಚುಯೇಷನ್ಗಳು ಅಂದರೆ ಊಹಿಸಲಾಗದೇ ಇರುವಂಥ ಸಿಚುಯೇಷನ್ಗಳು, ಅನಿರೀಕ್ಷಿತವಾಗಿರುವಂಥ ಸಿಚುಯೇಷನ್ಗಳು. ಸೊ ಈ ರೀತಿಯಾಗಿ ಬಂದಿರುವಾಗ ಯಾರು ಸಹ ಈಸಿಯಾಗಿದೆ ನಮ್ಮ ಲೈಫ್ ಅಂತ ಅಂದ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅವರು ಖಂಡಿತವಾಗಿ ಅವರು ಚಿಂತೆಗೆ ಒಳಗಾಗಿ ಒಳಗಾಗ್ತಾರೆ. ಯಾರು ಸಹ ಚಿಂತೆಗೆ ಒಳಗಾಗಲ್ಲ, ಇಲ್ಲ ಅಂತ ಯೋಚನೆ ಮಾಡಲ್ಲ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಖಂಡಿತವಾಗಿ ಅವ್ರಿಗೆ ಆ ಯೋಚನೆ ಬಂದೇ ಬರುತ್ತೆ. ಇದು ಬಂದು ಉದ್ಯೋಗ ಇರ್ಬೋದು, ಭವಿಷ್ಯ ಇರ್ಬೋದು, ವಿದ್ಯಾಭ್ಯಾಸ ಇರ್ಬೋದು, ಮನೆ ಇರ್ಬೋದು, ಮನೆ ಕಟ್ಟುವಂಥ ವಿಷಯಗಳು, ಮದುವೆ ಇರ್ಬೋದು, ಕುಟುಂಬ ಇರ್ಬೋದು, ಮಿನಿಸ್ಟ್ರಿ ಇರ್ಬೋದು. ಸೊ ಜೀವನದಲ್ಲಿ ಬಹಳಷ್ಟು ಕಾರ್ಯಗಳೇನಾಗಿರುತ್ತೆ ಅಂತ ಹೇಳಿದ್ರೆ ವ್ಯತ್ಯಾಸ ಉಂಟಾಗುವಂಥದ್ದಾಗಿದೆ, ಅಂದರೆ ಏರುಪೇರುಗಳು ಇರುವಂಥದ್ದಾಗಿದೆ. ಆದರೆ ನಾನು ನಿಮಗೆ ದೇವರ ವಾಕ್ಯದಲ್ಲಿ ಎನ್ಕರೇಜ್ ಮಾಡುವಂಥವನಾಗಿದ್ದೇನೆ, ನಿಮ್ಮನ್ನು ಬಲಪಡಿಸುವಂಥವನಾಗಿದ್ದೇನೆ, ನಿಮಗೆ ಪ್ರೋತ್ಸಾಹ ಪಡಿಸ್ತೇನೆ ದೇವರ ವಾಕ್ಯದ ಆಧಾರದಲ್ಲಿ. ಯಾಕಂತ ಹೇಳಿದ್ರೆ ಈ ವಾಕ್ಯಗಳೇನಿದೆ, ಇದು ದೇವರು ಎಂಥ ಕಾರ್ಯಗಳನ್ನ ಮಾಡಿದರೆ, ಈ ಎಲ್ಲ ಕಾರ್ಯಗಳನ್ನು ನೋಡುವಾಗ ನಾವು ಖಂಡಿತವಾಗಿ ನಿರೀಕ್ಷೆಯನ್ನು ಹೊಂದಿಕೊಂಡು ಜೀವಿಸ್ಬೋದು. ದೇವರು ಖಂಡಿತವಾಗಿ ನಮ್ಮ ನಿರೀಕ್ಷೆಗೆ ಆಧಾರನಾಗಿದ್ದಾನೆ. ಹಾಲೆಲೂಯ. ನಾವು ನೋಡ್ತೇವೆ, ದೇವರು ಸತ್ತಂಥವ್ರಿಗೆ, ಜೀವ ಇಲ್ಲದಂಥವ್ರಿಗೆ, ನಿರೀಕ್ಷೆ ಇಲ್ಲದಂತೆ ಇರುವಂಥ ಸ್ಥಿತಿಗಳಲ್ಲೂ ಸಹ, ಪರಿಸ್ಥಿತಿಗಳಲ್ಲೂ ಸಹ ದೇವರು ಜೀವವನ್ನು ಕೊಟ್ಟಂಥ ದೇವರಾಗಿದ್ದಾರೆ. ದೇವರು ಪರಿಸ್ಥಿತಿಗಳನ್ನು ಬದಲಾಯಿಸಿದಂಥ ದೇವರಾಗಿದ್ದಾರೆ. ಹಾಲೆಲೂಯ. ದೇವರು ಎಲ್ಲವನ್ನ ಮಾಡೋದಕ್ಕೆ ದೇವರು ಶಕ್ತರಾಗಿದ್ದಾರೆ. ಹಾಲೆಲೂಯ. ಹಾಗಾಗಿ ಖಂಡಿತವಾಗಿ ಯಾವುದೇ ರೀತಿ ನಿರೀಕ್ಷೆ ಇಲ್ಲದೆ ನೀವು ಇರೋದಾದರೆ ಪ್ರಿಯ ಸಹೋದರ ಸಹೋದರಿಯರೇ, ಈ ವಾಕ್ಯ ಸಂದೇಶವನ್ನು ಕೇಳ್ತಿರುವಂಥ ನೀವು ಯಾರಾದರೂ ಸರಿ, ಖಂಡಿತವಾಗಿ ನಿಮಗೆ ಒಂದು ನಿರೀಕ್ಷೆ ಇರುವಂಥದ್ದಾಗಿದೆ. ನೀವು ನಿರೀಕ್ಷೆಯನ್ನು ಕಳ್ಕೊಳ್ಬಾರ್ದು ಅಂತೇಳಿ ನಾವು ನಿಮಗೆ ಪ್ರಬೋಧಿಸುವಂಥವರಾಗಿದ್ದೇವೆ. ಹಾಲೆಲೂಯ. ನಾವು ನೋಡ್ತೇವೆ 1 ಕೊರಿಂಥದವರು ಬರೆದ ಪತ್ರಿಕೆ, 1 Corinthians chapter 13 verse 13, ಹೀಗಿರುವುದರಿಂದ ನಂಬಿಕೆ, ನಿರೀಕ್ಷೆ, ಪ್ರೀತಿ ಈ ಮೂರೇ ನಿಲ್ಲುತ್ತವೆ, ಇವುಗಳಲ್ಲಿ ದೊಡ್ಡದು ಪ್ರೀತಿಯೇ. ಹಾಲೆಲೂಯ. ನೋಡ್ರಿ, ದೇವರ ವಾಕ್ಯದಲ್ಲಿ, ಸತ್ಯವೇದದಲ್ಲಿ ಈ ಮೂರು ಕಾರ್ಯಗಳನ್ನು ಬಹಳ ಬಹಳ ಮುಖ್ಯವಾಗಿ ಬರೆದಿದೆ. ಈ ಪ್ರಾಮುಖ್ಯವಾದ ಸಂಗತಿ, ಈ ಮೂರು ವಿಷಯಗಳಲ್ಲಿ ಪ್ರಾಮುಖ್ಯವಾದಂಥದ್ದು. ಅದರಲ್ಲಿ ಒಂದು ನೋಡಬೇಕಾದ್ರೆ ನಾವು ನಿರೀಕ್ಷೆ, ನಿರೀಕ್ಷೆ ಅಂತೇಳಿ ನಾವು ನೋಡ್ತೇವೆ. ಹಾಗಾಗಿ ಈ ನಿರೀಕ್ಷೆ ಅನ್ನೋದು ಬಹಳ ಬಹಳ ಮುಖ್ಯವಾಗಿರುವಂಥದ್ದು. ಹಾಲೆಲೂಯ. ಪ್ರಿಯ ಸಹೋದರ ಸಹೋದರಿಯರೇ, ಈ ನಿರೀಕ್ಷೆಯನ್ನು ಕುರಿತು ನಾವು ಇನ್ನು ಒಂದು ಅಥವಾ ಎರಡು ಭಾಗಗಳಲ್ಲಿ ಇನ್ನು ವಿವರವಾಗಿ ನಾವು ಇದನ್ನು ತಿಳಿಸುವಂಥವರಾಗಿದ್ದೇವೆ. ಇದು ಖಂಡಿತವಾಗಿ ಇದು ನಿಮ್ಮನ್ನು ಪುನಃ ನಿಮ್ಮ ಜೀವಿತವನ್ನು ಯಶಸ್ಸಿನ ಕಡೆಗೆ ಜಯಶಾಲಿಗಳಾಗಿದ್ದು ಖಂಡಿತವಾಗಿ ಇದು ನಿಮ್ಮನ್ನು ನಡೆಸುವಂಥದ್ದಾಗಿದೆ. ಯಾಕಂತ ಹೇಳಿದ್ರೆ ಈ ಮಾತುಗಳೇನಿದೆ ಇದು ದೇವರ ವಾಕ್ಯಗಳು, ಇದು ದೇವರ ವಾಕ್ಯಗಳು. ಸೊ ದೇವರ ವಾಕ್ಯಗಳು ಯಾವುದೇ ಕಾರಣಕ್ಕೂ ಬಿದ್ದು ಹೋಗೋದಿಲ್ಲ, ಬಿದ್ದು ಹೋಗೋದಿಲ್ಲ. ಹಾಲೆಲೂಯ. ಸೊ ನಾನಿಲ್ಲಿ ಶುರು ಮಾಡಿ ನನಗೆ ನಿಲ್ಲಿಸ್ತಾ ಇದ್ದೀನಿ. ನನ್ನ ಮುಂದಿನ ಸಂದೇಶಗಳಲ್ಲಿ ನಾವೇನೇ ನಿಮಗೆ ಭಾಗ ಭಾಗವಾಗಿ ಏನೇನು ಹೇಳ್ತಾ ಬಂದ್ವಿ ಅದೆಲ್ಲವನ್ನು ನಾವು ಒಂದೊಂದಾಗಿ ಒಂದೊಂದಾಗಿ ವಿವರಿಸ್ತಾ ಹೋಗ್ತೇವೆ. ದೇವರು ಈ ವಾಕ್ಯಗಳ ಮುಖಾಂತರವಾಗಿ ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you.